ಅಭಿವೃದ್ಧಿ ಅವರ ಮನೆಯಿಂದ ತರುವುದಲ್ಲ, ಗಾರ್ಮೆಂಟಿಂದ ಸಿಕ್ಕುವ ಸೌಲಭ್ಯವನ್ನು ಕೊಡ್ತಾ ಇಲ್ಲಲ್ಲ.
ನಮ್ಮ dakshinaKannada Lok Sabha ಕ್ಷೇತ್ರದಲ್ಲಿ ಇಬ್ಬರು ಅಭ್ಯರ್ಥಿಗಳಿದ್ದಾರೆ. ಅವರಿಂದ ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನೀವು ಬಯಸ್ತಿದ್ದೀರಿ?
ಫಸ್ಟ್ ಆಫ್ ಆಲ್ ಹೇಳುವುದಾದರೆ dakshinaKannada ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸಗಳು ಸುಮಾರು ಬಾಕಿ ಇದೆ.
ನಳಿನ್ ಕುಮಾರ್ ಕಟೀಲ್ರವರು ಈ 14 ವರ್ಷದಲ್ಲಿ ನಮ್ಗೆ ಏನು ಮಾಡಿಲ್ಲ.
ಅಭಿವೃದ್ಧಿ ಅವರ ಮನೆಯಿಂದ ತರುವುದಲ್ಲ, ಗಾರ್ಮೆಂಟಿಂದ ಸಿಕ್ಕುವ ಸೌಲಭ್ಯವನ್ನು ಕೊಡ್ತಾ ಇಲ್ಲಲ್ಲ.
ಇವತ್ತು ಲೋಕಸಭೆ ಯಾವುದೇ ಅಭ್ಯರ್ಥಿ ಆಯ್ಕೆ ಆದರೂ ಕೂಡ ಅವನು ಪ್ರಜೆಗಳಿಗಾಗಿ ದುಡಿಯಬೇಕು ಹೊರತು ಪ್ರಭುವಾಗಿರಬಾರ್ದಲ್ಲಿ. ಇವತ್ತು ಆಯ್ಕೆ ಮಾಡುವಂಥದ್ದು ಪ್ರಜೆಗಳಿಗೆ ಬಿಟ್ಟದ್ದು. ನಾನು ಯಾವುದೇ ಪಾರ್ಟಿಯಲ್ಲಿಲ್ಲ.
5 ವರ್ಷಕ್ಕೆ ಒಮ್ಮೆ ಬರ್ತಾರೆ, ಬಡವರಿಗೆ ಏನು ಉಪಕಾರ ಇಲ್ಲಲ್ಲ ಸರ್.
ನೋಟ ಹಾಕುವುದು, ಮನೆಯಲ್ಲಿ ಕುಳಿತುಕೊಳ್ಳುವುದು ಒಂದೇ. ಇದ್ದಂಥ ಅಭ್ಯರ್ಥಿಗಳ ಪೈಕಿ ಯಾರು ಉತ್ತಮರಿದ್ದಾರೆ ಅವರಿಗೆ ಕೊಡೋದು ಉತ್ತಮ ಅಂತ ನನ್ನ ಅಭಿಪ್ರಾಯ.
ಈ ಸಲ ಲೋಕಸಭಾ ಕ್ಷೇತ್ರದ ನಮ್ಮ dakshinaKannada Lok Sabha ಕ್ಷೇತ್ರದಲ್ಲಿ ಇಬ್ಬರು ಅಭ್ಯರ್ಥಿಗಳಿದ್ದಾರೆ. ಯಾರೆಲ್ಲ ಅಂತ ಗೊತ್ತಿದೆಯಾ?
ನಮ್ಮ ಚೌಟ ಅಂತ ಹೇಳ್ತಾರೆ, ಇನ್ನೊಬ್ಬರು ಪದ್ಮರಾಜ್.
ಸರಿ, ಈ ಅಭ್ಯರ್ಥಿಗಳಿಬ್ಬರು ಕೂಡ ವಿದ್ಯಾವಂತರು. ಈ ಅಭ್ಯರ್ಥಿಗಳಿಂದ ನಿಮ್ಮ ಅಭಿಪ್ರಾಯ ಏನು? ಅವರಿಂದ ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನೀವು ಬಯಸ್ತಿದ್ದೀರಿ?
ನಾವು ಆದಷ್ಟು ವಿದ್ಯಾವಂತರನ್ನೇ ನಾವು ಆರಿಸಿ ಕಳಿಸಬೇಕು. ಯಾಕಂದರೆ ಇಂದಿನ ಯುಗದಲ್ಲಿ, ಡಿಜಿಟಲ್ ಯುಗದಲ್ಲಿ ನಮಗೆಲ್ಲ ಅಂಥವರೇ ಬೇಕಾದ್ದು. ನಮ್ಮ ಲೋಕಸಭೆ ಅಂದರೆ ಅಲ್ಲಿ ಹೋಗಿ ನಮಗೆ ಮಾತಾಡಬೇಕು, ನಮ್ಮ ಈ ದಕ್ಷಿಣ ಕನ್ನಡಕ್ಕೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಅವರು ಒದಗಿಸಿಕೊಡ್ಬೇಕು. ಯಾವ ರೀತಿ ಮುಂದುವರೆದಿದೆ ಅಂದರೆ ಎಲ್ಲ ರೀತಿಯಲ್ಲೂ ಇವತ್ತು ನಮ್ಮ ಭಾರತ ಮುಂದುವರೆದಿದೆ. ಅದೇ ರೀತಿ ನಮಗೆ ಉಪಕಾರ ಆಗುವಾಗಲ್ಲಿ ಅವರು ಆ ರೀತಿ ಮಾತಾಡಿ ದಕ್ಷಿಣ ಕನ್ನಡಕ್ಕೆ ಒಳ್ಳೆಯ ರೀತಿಯ ಅಭಿವೃದ್ಧಿಯನ್ನು ಅವರು ತರಬೇಕು. ಅಂತಹ ಅಭ್ಯರ್ಥಿಯನ್ನು ನಾವು ಆರಿಸಿ ಕಳಿಸ್ತೇವೆ.
ಸರಿ ಸರ್, ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳನ್ನು ನೀವು ಬಯಸ್ತಿದ್ದೀರಿ?
ಅಭಿವೃದ್ಧಿ ಅಂದರೆ ನಮಗೆ ಇಲ್ಲಿನ ಇದು ನಮಗೆ ಇದು ಕೊರತೆ, ಉದ್ಯೋಗದ ಕೊರತೆ. ಇವತ್ತು ಉದ್ಯೋಗ ಸಿಗಬೇಕಿತ್ತು. ಎಷ್ಟೋ ಮಂದಿ ಉದ್ಯೋಗ ಸಿಗದವರು ಇದ್ದಾರೆ, ಕಲ್ತಿದ್ದಾರೆ, ಅವರಿಗೆ ಉದ್ಯೋಗ ಸರಿಯಾಗಿ ದೊರಕುತ್ತಿಲ್ಲ. ಅವರಿಗೆ ಉದ್ಯೋಗ ದೊರಕಬೇಕು, ಅಂತಹ ಸವಲತ್ತು ಕೊಡಬೇಕು. ಮತ್ತು ಎಲ್ಲ ಸವಲತ್ತುಗಳು, ಬ್ಯಾಂಕಿಂಗ್ ವ್ಯವಸ್ಥೆ ಎಲ್ಲ ರೀತಿಯಲ್ಲೂ ನಾವು ಇನ್ನೂ ಮುಂದುವರಿಬೇಕು, ಅಂಥ ವ್ಯವಸ್ಥೆ ಬರಬೇಕು. ಅಂಥ ಅಭ್ಯರ್ಥಿಯನ್ನು ನಾವು ಆರಿಸ್ತೇವೆ.
ಸರಿ ಸರ್, ಈಗ ಬೆಲೆ ಏರಿಕೆ ಈಗ ತುಂಬ ಜಾಸ್ತಿ ಆಗ್ತಿದೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಬೆಲೆ ಏರಿಕೆ ದಿನದಿಂದ ದಿನಕ್ಕೆ ತುಂಬ ಜಾಸ್ತಿ ಆಗ್ತದೆ ಸರ್. ಒಂದು ಒಮ್ಮೆ ಕಮ್ಮಿ ಆಗ್ತದೆ, ಅದು ಒಂದು ವಾರದ 2 ವಾರದ ಮಟ್ಟಿಗೆ ಕಮ್ಮಿ ಆಗ್ತದೆ, ಪುನಃ ಜಾಸ್ತಿ ಆಗ್ತದೆ, ಅದೇ ರೀತಿ ಆಗ್ತದೆ. ಆ ರೀತಿ ಆಗ್ಬಾರ್ದು, ಒಂದೇ ರೀತಿಯಲ್ಲಿ ಬೆಲೆ ಇದಿರಬೇಕು. ಅದೊಂದು ನಮ್ಮ ಆಸೆ. ಬೆಲೆ ಏರಿಕೆ ಜಾಸ್ತಿ ಆಗಬಾರ್ದು, ಬೆಲೆ ಏರಿಕೆ ದಿನದಿಂದ ಕಮ್ಮಿ ಆಗುವುದು ಹೊರತು ಜಾಸ್ತಿ ಕೊಡಬಾರ್ದು.
ಲೋಕಸಭಾ ಸಹಕಾರಕ್ಕೆ ನಮ್ಮ ಬಡವರಿಗೆ ಅಂತ ಸಹಕಾರ ಉಂಟು ಇಲ್ಲಿ, ಅದು ಮಾಡಿಕೊಡ್ಬೇಕು ಸಂತೆಯವರಿಗೆ. ಇದು ಬಿಸಿಲು, ಧೂಳು, ಇದೆಲ್ಲ ಕಷ್ಟ ನಷ್ಟ ಇದೆ. ಅದಕ್ಕೆ ಎಂತ ಪರಿಹಾರ ಮಾಡ್ತೀರಾ ನೀವು ರಾಜಕಾರಣಿಗಳು? ಇಲ್ಲೊಂದು ನೀರು ವ್ಯವಸ್ಥೆ ಇಲ್ಲ, ಕಂಬದ ವ್ಯವಸ್ಥೆ ಇಲ್ಲ. ನೋಡಿ, ಇದು ಎಲ್ಲ ನಮ್ಮ ರೈತರು, ರೈತ ಬಾಂಧವರೆಲ್ಲ ಇಲ್ಲಿ ಬಂದು ವ್ಯಾಪಾರ ಬಡವರು ಮಾಡ್ತಾರೆ. ಅದಕ್ಕೆ ಎಂತ ಸಹಕಾರ ಉಂಟು ನಿಮ್ಮದು? ಏನಾದರೂ ಮಾಡಿಕೊಡ್ತೀರಾ? ನಿಮ್ಮ ಕೈಯಿಂದ ಕೊಡಬೇಡ, ಗಾರ್ಮೆಂಟಿಂದ ಸಿಕ್ಕುವ ಸೌಲಭ್ಯವನ್ನು ಕೊಟ್ಬಿಡಿ.
ಸರ್, ಈಗ ಗ್ಯಾರಂಟಿ ಯೋಜನೆಗಳು ಕೂಡ ಈಗ ಜಾರಿಯಲ್ಲಿದೆ.
ಯಾರು ಜಾರಿಯಾಗಿದೆ, ಆ ಜಾರಿಯನ್ನು ಬಿಡುಗಡೆ ಮಾಡಬೇಕಲ್ಲ ನಮ್ಮ ರಾಜಕಾರಣಿಗಳು, ಇದು ಗೌರ್ಮೆಂಟು ವರ್ಕರ್ಸ್ಗಳು. ಅವರು ಮುಚ್ಚಿಟ್ಟು ಏನು ಮಾಡ್ತಾರೆ? ನಮ್ಮಂಥ ಬಡವರಿಗೆ ಎಲ್ಲಿ ಸಿಗುತ್ತೆ?
ಅಂದರೆ ಗ್ಯಾರಂಟಿ ಯೋಜನೆಗಳು ನಿಮ್ಮ ಬಳಿಗೆ ತಲುಪ್ತಾ ಇಲ್ಲ.
ಬರಲಿಲ್ಲ.
ಬೇರೆ ಯಾವ ಅಭಿವೃದ್ಧಿ ಕಾರ್ಯಗಳನ್ನು ನೀವು ಬಯಸ್ತಿದ್ದೀರಾ?
ನಾವು ಅಭಿವೃದ್ಧಿ ಅವರ ಮನೆಯಿಂದ ತರುವುದಲ್ಲ, ಗಾರ್ಮೆಂಟಿಂದ ಸಿಕ್ಕುವ ಸೌಲಭ್ಯವನ್ನು ಕೊಡ್ತಾ ಇಲ್ಲಲ್ಲ.
ಈಗ ನಿಮಗೆ ಭೂ ಸುಧಾರಣೆ ಕಾಯ್ದೆ ಅಂತ ನಿಮ್ಮ ಕಾಲದಲ್ಲಿ ಬಂದಿರುವಂಥದ್ದು ಗೊತ್ತಿರ್ಬೋದು, ಅದರ ಬಗ್ಗೆ ಏನಾದರೂ ನೀವು ಏನು ಗೊತ್ತಿದೆ?
74ರಲ್ಲಿ ಬಂದಂಥ ಟೆನೆಂಟ್ ಆ್ಯಕ್ಟ್ ಪ್ರಕಾರ ಭೂರಹಿತ ಮಾಲೀಕ ಭೂಮಿಯ ಮಾಲೀಕನಾಗಿ ಬಿಟ್ಟಿದ್ದಾನೆ. ತುಂಬ ಬಡ ವರ್ಗದವರಿಗೆ ಹೆಲ್ಪ್ ಆಗಿದೆ. ಹಾಗೆ
ಸರಿ, dakshinaKannada ಕ್ಷೇತ್ರದಲ್ಲಿ ಕೆಲವು ಕೋಮು ಗಲಭೆ ವಿಷಯಗಳು ತುಂಬ ಜಾಸ್ತಿ ಆಗಿರುತ್ತೆ. ಇದೇನಾದರೂ ಈ ಸಲದ ಎಲೆಕ್ಷನಲ್ಲಿ ಎಫೆಕ್ಟ್ ಆಗ್ಬೋದಾ?
ಅಂದರೆ ಇಲ್ಲಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಹೆಚ್ಚಾಗಿ ಹಿಂದುತ್ವದ ನೆಲೆ. ಹಾಗಾಗಿ ಕೋಮು ಗಲಭೆ ಅಂತ ಹೇಳೋದಕ್ಕಿಂತಲೂ ಹಿಂದುತ್ವಕ್ಕೆ ಒತ್ತು ಕೊಟ್ಟು ಈ ಸಲ ಜನತೆ ಮತದಾನ ಮಾಡ್ತಾರೆ ಅಂತ ಹೇಳುವಂಥ ಅಭಿಪ್ರಾಯ ನಂದು.
ನೋಟಾ ಅಭಿಯಾನ ಅಂತ ಒಂದು ಈಗ ಜಾರಿಯಲ್ಲಿದೆ, ಅದರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಇದೆಯಾ?
ನೋಟ ಅಭಿಯಾನ ಜಾರಿ ಇದೆ, ಆದರೂ ನೋಟ ಹಾಕುವುದು ಮನೆಯಲ್ಲಿ ಕುಳಿತುಕೊಳ್ಳೋದು ಒಂದೇ. ಹಾಗಿರುವಾಗ ನೋಟಕ್ಕಿಂತ ಇದ್ದಂಥ ಅಭ್ಯರ್ಥಿಗಳ ಪೈಕಿ ಯಾರು ಉತ್ತಮರಿದ್ದಾರೆ ಅವರಿಗೆ ಕೊಡೋದು ಉತ್ತಮ ಅಂತ ನನ್ನ ಅಭಿಪ್ರಾಯ.
ಓಕೆ, ಪಂಪ್ವೆಲ್ ವಿಷಯಗಳೆಲ್ಲ ಈ ಸಲ ಚುನಾವಣೆಗೆ ಹೇಗೆ ಎಫೆಕ್ಟ್ ಆಗ್ಬೋದು?
ಪಂಪ್ವೆಲ್ mangalore ಇಗೆ ಸಂಬಂಧಪಟ್ಟದ್ದು, ಆದರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಆದ ಕಾರಣ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇರುವಂಥ ಸಂದರ್ಭದಲ್ಲಿ ಒಂದಷ್ಟು ಜನತೆಗೆ ಸಮಸ್ಯೆಗಳು ಬರುವಂಥ ಸಾಮಾನ್ಯ. ಆದರೆ ಅದೆಲ್ಲವೂ ಕೂಡ ಅಭಿವೃದ್ಧಿ ಕೆಲಸಗಳು ಆದ ನಂತರ ಅಲ್ಲಿಯ ಜನಸಂದಣಿ ಅಥವಾ ವಾಹನ ದಟ್ಟಣೆ ಕಡಿಮೆ ಆಗ್ಬೋದು ಅಂತ ಹೇಳುವಂಥ ಅಭಿಪ್ರಾಯ.
ಯಾವುದೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನೀವು ಬಯಸ್ತಿದ್ದೀರಾ ಮುಂದಿನ ಒಂದು ಯಾವ ಸರ್ಕಾರದಿಂದ?
ವಿಶೇಷವಾಗಿ ಪುತ್ತೂರಿಗೆ ಸಂಬಂಧಪಟ್ಟಂತೆಯೇ mangalore ಬ್ಯಾಂಗ್ಳೂರು ಆಗುವಂಥ ಹೈವೇ ಏನಿದೆ, ಆ ಹೈವೇ ಅತಿ ಶೀಘ್ರದಲ್ಲಿ ಮುಕ್ತಾಯಗೊಂಡು ಜನತೆಗೆ ಅದನ್ನು ಸಿಗಬೇಕು. ಹಾಗೆಯೇ ಮಾಣಿ ಮೈಸೂರು ರಾಜ್ಯ ಹೆದ್ದಾರಿ ಇದ್ದದ್ದು ರಾಷ್ಟ್ರೀಯ ಹೆದ್ದಾರಿ ಏನಾಗಿದೆ ಅದು ಚತುಷ್ಪಥ ಆಗಿ ಈ ಭಾಗದಲ್ಲಿ ತೆಂಕಿಲದಲ್ಲಿಯೂ ಕೂಡ ಶಾಲಾ ಕಾಲೇಜುಗಳಿರುವ ಕಾರಣ ಅಲ್ಲಿಯೂ ಕೂಡ ಫ್ಲೈಓವರ್ ಏನೋ ಯಾವುದೇ ಒಂದು ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗದ ರೀತಿಯಲ್ಲಿ ಆಗಬೇಕು. ಹಾಗೆಯೇ ಪುತ್ತೂರಿಗೆ ಇನ್ನಷ್ಟು ರೈಲುಗಳು ಬರುವಂತಾಗಬೇಕು ಅಂತ ಹೇಳುವಂಥದ್ದು. ಇದರಿಂದ ನಾವು ಹಳ್ಳಿಯ ಉದ್ಧಾರ, ಹಳ್ಳಿಯ ರಸ್ತೆಗಳು ಕೂಡ ಸರ್ವಋತು ಆಗಬೇಕು ಅಂತ ಹೇಳುವಂಥದ್ದು ಅಭಿಪ್ರಾಯ.
ಸಲ ನಮ್ಮ ಮಂಗಳೂರಿನಲ್ಲಿ ಕಾಂಗ್ರೆಸ್ಸಿಗೆ ಜಯ ಖಚಿತ.
ಕಾಂಗ್ರೆಸ್ಗೆ ಜಯ ಖಚಿತ ಅಂತ ಹೇಳ್ತಾರೆ. ಈಗ ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಯಾವುದೆಲ್ಲ ಅಭಿವೃದ್ಧಿ ಕಾರ್ಯಗಳು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೆ ಇಡೀ ದೇಶದಲ್ಲಿ ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳಾಗಬೇಕು?
ಎಲ್ಲ ಈ ಬಾಕಿ ಇರುವಂತಹ ಅಭಿವೃದ್ಧಿ ಕಾರ್ಯಗಳೆಲ್ಲವೂ ಆಗ್ತದೆ. ಮತ್ತು ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಕಾರ್ಯ ಇದುಂಟಲ್ಲ, ಅದರು ನಮಗೆ ಹೆಚ್ಚು ಬಲ ಕೊಡ್ತದೆ ಇದು ಈ ಸಲ. ಮತ್ತು ಹೆಂಗಸರಿಗೆ ಬಸ್ಸಿನ ವ್ಯವಸ್ಥೆ ಆಗಿದೆ, ಮತ್ತು 2000 ರೂಪಾಯಿ ಬರ್ತದೆ, ಕರೆಂಟು ಫ್ರೀ ಆಗಿದೆ. ಇದೆಲ್ಲ ಜನರಿಗೆ ಗೊತ್ತಾಗಿದೆ ಅಲ್ಲ. ಅದೇ ಇಡೀ ಒಂದು 4-5 ಸಾವಿರ ರೂಪಾಯಿ ಮಂತಲ್ಲಿ 4-5 ಸಾವಿರ ರೂಪಾಯಿ ಅವರು ಉಳಿತಾಯ ಆಗ್ತದೆ. ಅದು ನಮಗೆ ಮೇಯ್ನ್ ಆಗ್ತದೆ. ಬಡವರಿಗೆ ತುಂಬ ಉಪಕಾರ. ಹಣ ಬಡವರಿಗೆ, ದೊಡ್ಡವರಲ್ಲಿ ಹಣ ಇದೆ, ಬಡವರಲ್ಲಿ ಹಣ ಇಲ್ಲ ಅಲ್ಲ. ಎಲ್ಲ ಇದರಲ್ಲಿಯೂ ತುಂಬ ಉತ್ತಮ ಈ ಸರಕಾರ, ಈ ರಾಜ್ಯ ಸರ್ಕಾರ ಉಂಟಲ್ಲ, ರಾಜ್ಯ ಸರ್ಕಾರ ತುಂಬ ಇದು ಮಾಡ್ತದೆ.
ಓಕೆ, ಬೆಲೆ ಏರಿಕೆ ಮತ್ತು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಕೂಡ ಏರಿಕೆ ಆಗ್ತಿದೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದರ ಬಗ್ಗೆ ಕೇಂದ್ರ ಸರ್ಕಾರ ಕಡಿಮೆ ಮಾಡ್ತದೆ ಅಂತೇಳಿ ಅಧಿಕಾರ ಬಂದಿದೆ. ಆದರೆ ಇದನ್ನು ಇದು ಅವಲೋಕಿಸಿ ಹೋಗುವಾಗ ಗಲ್ಫ್ ರಾಷ್ಟ್ರಗಳಲ್ಲಿ ತುಂಬ ಕಡಿಮೆ ಇದೆ, ಅವರಿಗೆ ಕಡಿಮೆ ಮಾಡ್ಬೋದು. 70 ರೂಪಾಯಿ 80 ರೂಪಾಯಿ ಮಾಡ್ತಾ 60 ರೂಪಾಯಿ ಅಂತ ಮಾಡ್ತಾ ಅಂತ ಹೇಳಿದ್ದಾರೆ. ಈಗ 100 ಗೈ ದಾಟಿದೆ ಪೆಟ್ರೋಲಿಗೆ, ಡೀಸೆಲಿಗೆ. ಆ ಕಾರಣ ತುಂಬ ಕಷ್ಟ, ಜೀವಿಸಲು ತುಂಬ ಕಷ್ಟ. ಹಾಗೆ ಕಾಂಗ್ರೆಸ್ ಸರ್ಕಾರವೇ ಬರಬೇಕು ಈ ಸಲ.
ಓಕೆ, ನಮ್ಮ dakshinaKannada Lok Sabha ಕ್ಷೇತ್ರದಲ್ಲಿ ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳಾಗಬೇಕು ಮತ್ತು puttur ಏನು ಕ್ಷೇತ್ರದಲ್ಲಿ ಯಾವುದೆಲ್ಲ ಸೌಲಭ್ಯಗಳು ಇನ್ನು ಬರಬೇಕು?
ಪುತ್ತೂರಿನಲ್ಲಿ ಸಹ ಅಭಿವೃದ್ಧಿ ಕಾರ್ಯಗಳು ಸಹ ಆಗ್ತಾ ಇದೆ. ಈಗ ಸಲ ಅಶೋಕ್ ಕುಮಾರ್ ರೈ ಬಂದಿದ್ದಾರಲ್ಲ MLA, ಅವರ ಮುಖಾಂತರ ತುಂಬ ರಸ್ತೆಗಳು ಮತ್ತು ಇದು ಬೋರ್ವೆಲ್ ಅದು ಇದು ಎಲ್ಲ ತುಂಬ ಜಾಸ್ತಿ ಆಗಿದೆ. ಒಳ್ಳೆಯ ಇದು ಮಾಡ್ತಾರೆ ಈ ಶಾಸಕರು. ಇನ್ನು ಮುಂದೆ ನಮಗೆ ಬೇರೆ ಬಾಕಿ ಇರುವಂಥ ಎಲ್ಲ ಕಾಮಗಾರಿ ಎಲ್ಲ ಅರ್ಧದಲ್ಲಿ ಇದೆ, ಅದನ್ನೆಲ್ಲ ಇವರು ಮಾಡ್ತಾರೆ.
ಈಗ ಲೋಕಸಭಾ ಕಣದಲ್ಲಿ ನಮ್ಮ ಇಬ್ಬರು ಅಭ್ಯರ್ಥಿಗಳು ವಿದ್ಯಾವಂತರೇ ಇದ್ದಾರೆ. ಸೊ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಗಾದರೆ ಯಾರು ಒಳ್ಳೆಯದಾರೆ ಅವ್ರಿಗೆ ಆಯಿತು.
ಸರ್, ಯಾರು ಒಳ್ಳೆದಾರೆ ಅವರಿಗೆ ಹಾಕ್ತೀರಿ. ಸರ್, ಈಗ ನಮ್ಮ ಈ ಟೋಲ್ ಗೇಟ್ ಮತ್ತು ಪಂಪ್ವೆಲ್ನ ಕೆಲವೊಂದಿಷ್ಟು ಸಮಸ್ಯೆಗಳೇನಿದೆ, ಸೊ ಅದು ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಎಫೆಕ್ಟ್ ಆಗ್ಬೋದಾ?
ಇಲ್ಲ, ಆಗಲಿಕ್ಕಿಲ್ಲ.
ಸರ್, ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳನ್ನು ನೀವು ಮುಂದಿನ ಸರ್ಕಾರದಿಂದ ಬಯಸ್ತೀರಿ?
ಬೇರೆ ಏನಿದೆ, ಏನು ಮಾಡಿಲ್ಲಲ್ಲ ಅವರು ಬೇರೆ.
ಅದೇ, ಇನ್ನು ಮುಂದಿನ ಸರ್ಕಾರದಿಂದ ಯಾವುದನ್ನು ಬಯಸ್ತಿದ್ದೀರಿ?
ಒಳ್ಳೆಯದೇ ಬಯಸ್ತೀವಿ. ಮುಂದೆ ಸರ್ಕಾರದಿಂದ ಒಳ್ಳೆಯದಾಗಬೇಕೆಲ್ಲ. ಮಳೆ ಇಲ್ಲ, ಬಿಸಿಲು ಜಾಸ್ತಿ, ವ್ಯಾಪಾರ ಕೂಡ ಕಷ್ಟ, ಎಲ್ಲ ಕಾಸ್ಟ್ಲಿ ರೇಟು, ಎಲ್ಲ ಜಾಸ್ತಿ, ಜನಕ್ಕೆ ತೊಗೊಳ್ಲಿಕ್ಕೆ ಆಗಲ್ಲ. ಇಲ್ಲಿ ಕೂಡ ನೀರಿಲ್ಲ, ನಮ್ಮ ಬಾವಿಯಲ್ಲಿ ನೀರು ಬತ್ತೋಗಿದೆ, ಪಂಪಲ್ಲಿ ಬತ್ತೋಗಿದೆ, ಬರೀ ಕಷ್ಟ ಉಂಟು. ಯಾರು ಬಂದರೆ ಒಳ್ಳೆ ಮಾಡಿದ್ರೆ ಆಯ್ತು, ನಮಗೆ ಅದೇ ಬೇಕಾದ್ದು, ಅವನು ಇವನಿಗೇನಿಲ್ಲ.
ಈಗ ಯುವಕರಿಗೆ ಕೆಲಸಗಳು ತುಂಬ ಕಡಿಮೆ ಆಗಿದೆ. ಸೊ ಅದರ ಬಗ್ಗೆ ಹೇಗೆ ಅಭಿವೃದ್ಧಿ ಕಾರ್ಯಗಳಾಗಬೇಕು?
ಅದು ಒಳ್ಳೆಯದು. ಬೇರೆ ಸರ್ಕಾರ, ಒಳ್ಳೆ ಸರ್ಕಾರ ಬಂದರೆ ಕೆಲಸ ಸಿಗ್ಬೋದು, ಜಾಬೆಲ್ಲ ಸಿಗ್ಬೋದು ಹುಡುಗರಿಗೆ.
ಫಸ್ಟ್ ಆಫ್ ಆಲ್ ಹೇಳುವುದಾದರೆ dakshinaKannada ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸಗಳು ಸುಮಾರು ಬಾಕಿ ಇದೆ. ಈ ಸತಿ ನಮ್ಮ ಬೆಂಬಲ ಕಾಂಗ್ರೆಸ್ಸಿಗೆ. ಕಾಂಗ್ರೆಸ್ ಬಂದರೆ ಇಡೀ ದೇಶದಲ್ಲಿ ಒಂದು ಅಭಿವೃದ್ಧಿ ಕೆಲಸ ನಡೀತದೆ. BJP ಖಾಲಿ ಸುಳ್ಳಿನ ಭರವಸೆಗಳು ಕೊಟ್ಟು ಜಾತಿ ಜಾತಿಗಳ ನಡುವೆ, ಮತ ಮತಗಳ ನಡುವೆ ತಂದಿಟ್ಟು ಇದು ನೋಡ್ತಾರೆ, ಗೊತ್ತಾಯ್ತಾ? BJP ಬರಬಾರ್ದು, ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಬರಬೇಕು, ದಕ್ಷಿಣ ಕನ್ನಡದಲ್ಲಿ ಪದ್ಮರಾಜ್ ವಿನ್ ಆಗಬೇಕು. BJP ಅನ್ನೋದು ಸುಳ್ಳಿನ ಪಕ್ಷ ಆಗಿದೆ. ಅದು ಭ್ರಷ್ಟ ಜನತಾ ಪಾರ್ಟಿ ಅಂತ ಹೇಳ್ತಾರೆ, ಭಾರತೀಯ ಜನತಾ ಪಾರ್ಟಿ ಅಲ್ಲ, ಅದು ಭ್ರಷ್ಟರ ಪಾಲಿನ ಜನತಾ ಪಾರ್ಟಿ. BJP ಬಂದು ಯಾವುದು ಏನು ಉದ್ಧಾರ ಆಗಿಲ್ಲ. ಜನರ ನಡುವೆ, ಮತ ಮತಗಳ ನಡುವೆ, ಜಾತಿ ಜಾತಿಗಳ ನಡುವೆ ತಂದಿಟ್ಟು ರಾಜಕೀಯ ಮಾಡ್ತಾರೆ, ಗೊತ್ತಾಯ್ತಾ? ಕಾಂಗ್ರೆಸ್ ಅಂದರೆ ಇಡೀ ದೇಶದ ಶಕ್ತಿ. ದೇಶವನ್ನು ಇಷ್ಟುವರೆಗೆ 10 ವರ್ಷ ಬಂದು ಮೋದಿಯವರು 10 ವರ್ಷ ಬಂದು ನಾನೇ ಮಾಡಿದ್ದೇನೆ ನಾನೇ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅವರ ಅಭಿವೃದ್ಧಿ ಕಾರ್ಯ ಶೂನ್ಯ. ದೇಶ 10 ವರ್ಷದ ಹಿಂದೆ ಹೇಗಿತ್ತು, ಈಗ ಹೇಗಿದೆ ಅಂತ ನೋಡಬೇಕು. ಅದೇ ಡಾಲರಿಗೆ 53 ರೂಪಾಯಿ ರೇಟ್ ಇತ್ತು 10 ವರ್ಷದ ಮುಂಚೆ, ಈಗ 83 ರೂಪಾಯಿ ಆಗಿದೆ. ಅದು ಯಾರು ಕಾರಣ? ಅದು ಕೇಂದ್ರದಲ್ಲಿರುವ NDA ಸರ್ಕಾರ ಕಾರಣ, ಗೊತ್ತಾಯ್ತಾ? ಅದಕ್ಕೋಸ್ಕರ BJPಯನ್ನು ಭಾರತದಿಂದ ತೊಲಗಿಸಬೇಕು, ಕಾಂಗ್ರೆಸ್ ಬರಬೇಕು. ಕಾಂಗ್ರೆಸ್ ಬಂದರೆ ಭಾರತದ ಒಂದು ಶಕ್ತಿ, ದೇಶದ ಒಂದು ಶಕ್ತಿ.
ಸರಿ ಸರ್, ಯುವಕರಿಗೆ ಈಗ ಕೆಲಸಗಳು ತುಂಬ ಕಡಿಮೆ ಉಂಟಾಗ್ತಿದೆ. ಸೊ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದೇ ದೇಶದಲ್ಲಿ ಪ್ರಧಾನಿ ಮೋದಿಯವರು ಬರುವಾಗ ಹೇಳಿದರು 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಅಂತ. 2 ಕೋಟಿ ಬಿಟ್ಟು 20,000 ಉದ್ಯೋಗ ಅವರು ಸೃಷ್ಟಿ ಮಾಡಿಲ್ಲ. ದೇಶದಲ್ಲಿ ಇಷ್ಟುವರೆಗೆ ಮೊನ್ನೆ ಬಂದ ಸಮೀಕ್ಷೆ ಪ್ರಕಾರ ದೇಶದಲ್ಲಿ 83% ಉದ್ಯೋಗ ನಿರುದ್ಯೋಗದಲ್ಲಿರುವವರು ಯುವಕರು, 83% ಅನ್ಎಂಪ್ಲಾಯ್ಮೆಂಟಲ್ಲಿರುವವರು ಉದ್ಯೋಗದಲ್ಲಿರುವವರು ಯುವಕರಾಗಿರ್ತಾರೆ, ಗೊತ್ತಾಯ್ತಾ? ಅದಕ್ಕೋಸ್ಕರ ಕಾಂಗ್ರೆಸ್ ಬಂದರೆ ಇಡೀ ದೇಶ ಉದ್ಧಾರ ಆಗ್ತದೆ, ಇಡೀ ದೇಶದಲ್ಲಿ ಎಲ್ಲ ನಡೀತದೆ, ಗೊತ್ತಾಯ್ತಾ?
ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಗ್ಯಾರಂಟಿ ಯೋಜನೆ ಎಲ್ಲರಿಗೂ ಒಳ್ಳೆಯದಾಗಿದೆ. ಉಚಿತ ಬಸ್ ಈಗ ಎಷ್ಟೋ ಜನ ಹೆಣ್ಮಕ್ಳು ಓಡಾಡ್ತಾ ಇದ್ದಾರೆ. ಈಗ ನೋಡಿ, ಒಂದು ಕೆಲಸಕ್ಕೆ ಹೋಗೋದಾದರೂ ಅವರಿಗೆ 100 ರೂಪಾಯಿ ಬಸ್ ಚಾರ್ಜ್ ಆಗ್ತದೆ. ಇಲ್ಲಿಂದ ಒಂದು ಇದು ಮಂಗಳೂರಲ್ಲಿ ಕೆಲಸ ಇರ್ತದೆ, 50 ರೂಪಾಯಿ ಹೋಗಲಿಕ್ಕೆ, 50 ರೂಪಾಯಿ ಬರಲಿಕ್ಕೆ, 100 ರೂಪಾಯಿ ಖರ್ಚಾಗುತ್ತೆ. ಅದು ತಿಂಗಳಿಗೆ 3,000 ರೂಪಾಯಿ ಆಯಿತು, ಅದು ಉಳಿತಾಯ ಆಯಿತು. ಮತ್ತು ಹೆಂಗಸರಲ್ಲಿ ಏನಾದರೂ ದುಡಿಮೆ ಮಾಡಲಿಕ್ಕೆ ಅವರಿಗೆ ಏನಾದರೂ ಇದು ಮಾಡಲಿಕ್ಕೆ 2,000 ರೂಪಾಯಿ ತಿಂಗಳಿಗೆ ಹಾಕ್ತಾರೆ. ಅದೊಂದು ಭಯಂಕರ ಆದಂಥ ಒಂದು ಯೋಜನೆ. ಗ್ಯಾರಂಟಿಗೆ ಗ್ಯಾರಂಟಿ ಎಲ್ಲ ವರ್ಕೌಟ್ ಆಗಿದೆ ಸರ್. ಮತ್ತು ಏನಂದರೆ ಅದೇ ಈ ದೇಶದಲ್ಲಿ ಕಾಂಗ್ರೆಸ್ ಒಂದು ಗಾಳಿ ಬೀಸ್ತಾ ಇದೆ, ಕಾಂಗ್ರೆಸ್ ಬಂದರೆ ಎಲ್ಲ ಉತ್ತಮ ಆಗ್ತದೆ ಅಂತ ಹೇಳ್ತಾ ಇದ್ದೇನೆ.
ನನ್ನ ಅಭಿಪ್ರಾಯ ಈಗ ದೇಶದಲ್ಲಿ ಒಳ್ಳೆಯ ಹೆಸರು ಬಂದದ್ದು ಮೋದಿಯವ್ರದ್ದು. ಮತ್ತು ಹೇಗೆ ಅಂತ ಹೇಳೋದು, ಅವರೇ ಬರಬೇಕಂತ ಉಂಟು. ಯಾಕೆಂದರೆ ಎಷ್ಟೋ ವರ್ಷದ ಕನಸು ಈಡೇರಿಸಿದೆ.
ಮೆಡಿಕಲ್ ಕಾಲೇಜು ಪುತ್ತೂರಲ್ಲಿ ಆಗಬೇಕು ಅಂತಿದೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಆಗಲೇಬೇಕು. ಯಾಕೆಂದರೆ ನಾನು ಶಾಲೆಗೇ ಹೋಗಲಿಲ್ಲ, ಆದರೂ ನಾನು ಕೆಲಸ ಮಾಡೋದು ಮರದ ಕೆಲಸ. ಯಾವುದು ನೀವು ಹೇಳಿದ್ರಿ ಅದು ಮಾಡ್ತೇನೆ, ಗ್ಯಾರಂಟಿ ಮಾಡ್ತೇನೆ. ಯಾಕೆಂದರೆ ಇದು ಮೈಂಡ್ ವರ್ಕ್. ಅದಕ್ಕೆ ಬೇಕಾಗಿ ನಾನು ಹೇಳೋದೇನೆಂದರೆ ಮೆಡಿಕಲ್ ಕಾಲೇಜ್ ಆಗಬೇಕು.
ಈಗ ಲೋಕಸಭೆಯಲ್ಲಿ ಯಾವುದೇ ಪಾರ್ಟಿ ವಿನ್ ಆಗಲಿ, ವಿನ್ ಆದ ತಕ್ಷಣ ಅವರು ಏನು ಮಾಡಬೇಕಂತ ಹೇಳಿದರೆ, ಇವತ್ತು ಅವರು ಜನಪ್ರತಿನಿಧಿಯಾಗಿ ಅವರು ಕೆಲಸ ಮಾಡಬೇಕೆ ಹೊರತು ನಾನು ಒಬ್ಬ ರಾಜನಾಗಿ ಮೆರೆಯುವಂಥದ್ದು ಬಹಳ ಅಕ್ಷಮ್ಯ ಅಪರಾಧ. ಯಾಕಂತ ಹೇಳಿದರೆ ಪ್ರಜೆಗಳು ಆಯ್ಕೆ ಮಾಡಿ ಕಳಿಸುವಂತಹ ವ್ಯಕ್ತಿಗಳು ಅವರು ಪ್ರಜೆಗಳಿಗಾಗಿ ಏನಾದರೂ ಇದು ಮಾಡಬೇಕು ಹೊರತು ಅವರು ಪ್ರಜೆಗಳನ್ನು ಜಬರ್ದಸ್ತ್ ಮಾಡುವಂಥ ಕೆಲಸವನ್ನು ಈಗಿನ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಇವತ್ತು ಒಬ್ಬ ವಿನ್ನಾದ ಕೂಡಲೇ ಅವನು ಕೋಟ್ಯಾಧೀಶ ಆಗ್ತಾನೆ. 1 ವರ್ಷ, 2 ವರ್ಷ, 5 ವರ್ಷ ಆದ ಕೂಡಲೇ ಅವನು ಕೋಟ್ಯಾಧೀಶ ಆಗ್ತಾನೆ. ಅದು ಹೇಗೆ ಅಂತ ನಮ್ಗೆ ಗೊತ್ತಿಲ್ಲ.
ಬಡವರು ಬಡವರಾಗಿ ಇರ್ತಾರೆ. ಇವತ್ತು ಉದ್ಧಾರ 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 ಅಂತೇಳಿ ಬಡವರು ಬಡವರಾಗಿ ಇರ್ತಾರೆ ಹೊರತು ಅವರು ಏನು ಬರುವುದಿಲ್ಲ. ಇವತ್ತು ಸರ್ಕಾರಗಳು ಫ್ರೀ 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 ಅಂತೇಳಿ ಕೊಡ್ತಾ ಇರ್ತವೆ. ಇವತ್ತು ಫ್ರೀ ಕೊಟ್ಟದ್ದನ್ನು ನಾವು ಫ್ರೀಯಾಗಿ ಉಪಯೋಗಿಸಿ ನಮ್ಮನ್ನು ಗುಲಾಮರನ್ನಾಗಿ ಮಾಡಿಸುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾವು ಸರ್ಕಾರದ ಪ್ರಜೆಗಳು ಸರ್ಕಾರದ ಆಡಳಿತದಲ್ಲಿ ನಾವು ಕೈಗೊಂಬೆಗಳಾಗಿ ಕೆಲಸ ಮಾಡುವಂತಹ ಒಂದು ಕೆಲಸ ನಿರ್ಮಾಣವನ್ನು ಸರ್ಕಾರ ಮಾಡ್ತಾ ಇದೆ. ಇದನ್ನು ಮಾಡಬಾರ್ದು. ಯಾವುದೇ ಅವರಿಗೆ ಅಧಿಕಾರ ಇರ್ಬೋದು, ಅಧಿಕಾರವನ್ನು ದುರುಪಯೋಗ ಮಾಡಿಸುವಂಥ ಕೆಲಸವನ್ನು ಯಾವುದೇ ಸರ್ಕಾರಗಳು ಮಾಡಬಾರ್ದು. ಯಾಕಂತ ಹೇಳಿದ್ರೆ ಇವತ್ತು ಅಭಿವೃದ್ಧಿಯನ್ನು ಬಯಸುವಂಥ ಎಲ್ಲ ಪ್ರಜೆಗಳು ಕೂಡ ಅಭಿವೃದ್ಧಿ ಏನು ಬೇಕು, ಅದು ಸೌಹಾರ್ದತೆಯುತ ಬೇಕು. ಈ ದೇಶದಲ್ಲಿ ಸೌಹಾರ್ದ ಬೇಕು. ಇವತ್ತು ಲೋಕಸಭೆ ಯಾವುದೇ ಅಭ್ಯರ್ಥಿ ಆಯ್ಕೆ ಆದರೂ ಕೂಡ ಅವನು ಪ್ರಜೆಗಳಿಗಾಗಿ ದುಡಿಯಬೇಕು ಹೊರತು ಪ್ರಭುವಾಗಿರಬಾರ್ದಲ್ಲಿ. ಇವತ್ತು ನರೇಂದ್ರ ಮೋದಿ ಅವರು ಮಾಡ್ತಿರುವಂಥ ಕೆಲಸ ಅದು ನಮ್ಮ ದೇಶಕ್ಕೆ ಮಾದರಿ, ಮತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿ ಇವತ್ತು ವಿಶ್ವ ಭಾರತವನ್ನು ಗುರುತಿಸುವಂಥ ಕೆಲಸ ನರೇಂದ್ರ ಮೋದಿಯಿಂದ ಆಗಿದೆ. ಯಾಕಂತ ಹೇಳಿದ್ರೆ ನಾನು ಯಾವುದೇ ಪಾರ್ಟಿ ವಿಚಾರದಲ್ಲಿ ಮಾತಾಡೋದಿಲ್ಲ. ಇವತ್ತು ಒಬ್ಬ ಅಧಿಕಾರ ಸಿಕ್ಕಿದ ಕೂಡಲೇ ಎಲ್ಲವೂ ಅವರಿಗೆ ಬರ್ತದೆ, ಅವರಿಗೆ ಸಿಕ್ಕುವುದಿಲ್ಲ. ಒಬ್ಬ ಲೋಕಸಭೆ ಅಭ್ಯರ್ಥಿ ಆಗಿರ್ಬೋದು, MLA ಆಗಿರ್ಬೋದು, ಅಥವಾ ಅದಕ್ಕಿಂತ ಚಿಕ್ಕದವರಿಗೆ ಏನು ಸಿಕ್ಕುವುದಿಲ್ಲ. ಅವರಿಗೆ ಎಲ್ಲ ಸಿಗ್ತದೆ, ಸಂಬಳ ಸಿಗ್ತದೆ, TA ಸಿಗ್ತದೆ, DA ಸಿಗ್ತದೆ, ಹೋಗಿ ಬರುವ ಎಲ್ಲ ಫೆಸಿಲಿಟಿಗಳು ಇರ್ತವೆ. ಅವನ ಆಯ್ಕೆ ಆಗುವುದೇ ಅದು, ಓಟಿಗಾಗಿ ನಿಲ್ಲಿಸುವುದೇ ಅವನನ್ನು. ಅದಕ್ಕೆಲ್ಲ ಜನಗಳ ಸೇವೆ ಮಾಡಲಿಕ್ಕೆ ಅಲ್ವಾ? ಅವನು ದುಡ್ಡು ಮಾಡಲಿಕ್ಕ? ಅವನು ದುಡ್ಡು ಮಾಡ್ತಾನೆ, ಕಮಿಷನ್ ಕೇಳ್ತಾರೆ. ಇವತ್ತೆಲ್ಲ ಕಮಿಷನ್ ಬೇಸಲ್ಲಿ ಕೆಲಸ ನಡೀತಾ ಇದೆ. ಇವತ್ತು 10 ಲಕ್ಷ ರೂಪಾಯಿ ಪಾಸ್ ಆದರೆ 3 ಲಕ್ಷದ 4 ಲಕ್ಷದ ರೂಪಾಯಿ ಕೆಲಸ ಆಗ್ತದೆ. ಯಾರು ಕೇಳ್ತಾರೆ ಇದನ್ನು? ಎಲ್ಲಿ ನಾವು ಒಂದು ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಮಾತಾಡಿದ್ರು ಕೂಡ ಅದಕ್ಕೆ ಬೆಲೆ ಇರುವುದಿಲ್ಲ. ಇದನ್ನು ನೀವು ಹೈಲೈಟ್ ಮಾಡಬೇಕು. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ದೇಶ ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿ 70-80 ವರ್ಷ ಆಗಿರ್ಬೋದು, 75 ವರ್ಷ ದಾಟಿತು, ಹೌದಾ? ಹಿಂದಿನ ಕಾನೂನುಗಳನ್ನು ಸ್ವಲ್ಪ ಬದಲಾವಣೆ ಮಾಡಬೇಕು, ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಈ ದೇಶದಲ್ಲಿ ಎಲ್ಲರೂ ತಿನ್ನುವಂಥದ್ದು ಅನ್ನ, ನೀರು, ಆಹಾರ ಎಲ್ಲ ಒಂದೇ, ಸೇವಿಸುವಂಥ ಗಾಳಿ ಕೂಡ. ಗಾಳಿಯಲ್ಲಿ ನಾವು ಈಗ ಇದನ್ನು ಮಾಡಿಕೊಂಡು ನಮ್ಮ ದೇಶದಲ್ಲಿ ಏಕರೂಪದ ಶಿಕ್ಷಣ ಬರಬೇಕು, ಕಾನೂನು ಒಂದೇ ರೀತಿಯಾಗಬೇಕು, ಎಲ್ರಿಗೂ ಒಂದೇ ರೀತಿಯಾದಂಥ ಕಾನೂನು ಬಂದಾಗ ಮಾತ್ರ ಈ ದೇಶ ಸುಭಿಕ್ಷೆ ಆಗ್ತದೆ. ಕರೆಕ್ಟಾ? ಯಾಕಂತ ಹೇಳಿದ್ರೆ ಒಬ್ಬರಿಗೆ ಇದು ಇಲ್ಲಿ ಒಬ್ಬರನ್ನು ತುಷ್ಟೀಕರಣ ಮಾಡೋದು, ಇನ್ನೊಬ್ಬರನ್ನು ಏನೋ ಮಾಡ್ತಾ ಇರ್ತಾರೆ. ಕರೆಕ್ಟಾ?
ಅಭಿವೃದ್ಧಿ ಅವರ ಮನೆಯಿಂದ ತರುವುದಲ್ಲ, ಗಾರ್ಮೆಂಟಿಂದ ಸಿಕ್ಕುವ ಸೌಲಭ್ಯವನ್ನು ಕೊಡ್ತಾ ಇಲ್ಲಲ್ಲ.
ನಮ್ಮ dakshinaKannada Lok Sabha ಕ್ಷೇತ್ರದಲ್ಲಿ ಇಬ್ಬರು ಅಭ್ಯರ್ಥಿಗಳಿದ್ದಾರೆ. ಅವರಿಂದ ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನೀವು ಬಯಸ್ತಿದ್ದೀರಿ?
ಫಸ್ಟ್ ಆಫ್ ಆಲ್ ಹೇಳುವುದಾದರೆ dakshinaKannada ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸಗಳು ಸುಮಾರು ಬಾಕಿ ಇದೆ.
ನಳಿನ್ ಕುಮಾರ್ ಕಟೀಲ್ರವರು ಈ 14 ವರ್ಷದಲ್ಲಿ ನಮಗೆ ಏನು ಮಾಡಿಲ್ಲ.
ಅಭಿವೃದ್ಧಿ ಅವರ ಮನೆಯಿಂದ ತರುವುದಲ್ಲ, ಗಾರ್ಮೆಂಟಿಂದ ಸಿಕ್ಕುವ ಸೌಲಭ್ಯವನ್ನು ಕೊಡ್ತಾ ಇಲ್ಲಲ್ಲ.
ಇವತ್ತು ಲೋಕಸಭೆ ಯಾವುದೇ ಅಭ್ಯರ್ಥಿ ಆಯ್ಕೆ ಆದರೂ ಕೂಡ ಅವನು ಪ್ರಜೆಗಳಿಗಾಗಿ ದುಡಿಯಬೇಕು ಹೊರತು ಪ್ರಭುವಾಗಿರಬಾರ್ದಲ್ಲಿ. ಇವತ್ತು ಆಯ್ಕೆ ಮಾಡುವಂಥದ್ದು ಪ್ರಜೆಗಳಿಗೆ ಬಿಟ್ಟದ್ದು. ನಾನು ಯಾವುದೇ ಪಾರ್ಟಿಯಲ್ಲಿಲ್ಲ.
5 ವರ್ಷಕ್ಕೆ ಒಮ್ಮೆ ಬರ್ತಾರೆ, ಬಡವರಿಗೆ ಏನು ಉಪಕಾರ ಇಲ್ಲಲ್ಲ ಸರ್.
ನೋಟ ಹಾಕುವುದು, ಮನೆಯಲ್ಲಿ ಕುಳಿತುಕೊಳ್ಳೋದು ಒಂದೇ. ಇದ್ದಂಥ ಅಭ್ಯರ್ಥಿಗಳ ಪೈಕಿ ಯಾರು ಉತ್ತಮರಿದ್ದಾರೆ ಅವರಿಗೆ ಕೊಡೋದು ಉತ್ತಮ ಅಂತ ನನ್ನ ಅಭಿಪ್ರಾಯ.